ರಿಯಾಲಿಟಿ ಶೋ ಜೊತೆಗೆ ವಿಭಿನ್ನ ಚಿತ್ರಗಳ ಮೂಲಕ ಕನ್ನಡ ಸಿನಿಪ್ರಿಯರನ್ನ ರಂಜಿಸ್ತಾ ಇರುವ ನಟ ವಿಜಯ್ ರಾಘವೇಂದ್ರ ಕೇಸ್ ಆಫ್ ಕೊಂಡಾಣ ಬಳಿಕ ಇದೀಗ ಮತ್ತೊಂದು Crime ಥ್ರಿಲ್ಲರ್ ಮೂಲಕ ಪ್ರೇಕ್ಷಕರ ಮುಂದೆ ಬರ್ತಿದ್ದಾರೆ. ಸದ್ಯ ಚಿತ್ರದ ಶೀರ್ಷಿಕೆಯಿಂದ ಚಂದನವನದಲ್ಲಿ ಗಮನ ಸೆಳೀತಾ ಇರುವ crime thriller cinema Jog one nought one trailer release ಆಗಿದೆ. ವಿಜಯ್ ಕನ್ನಡಿಗ ಆಕ್ಷನ್ ಕಟ್ ಹೇಳಿರುವ Jog one nought one trailer ಇದೀಗ ಚಿತ್ರಾಭಿಮಾನಿಗಳಿಂದ ಜನಮನ್ನಣೆ ಪಡಿತಾ ಇದೆ. ವಿಭಿನ್ನ ಕಥಾಹಂದರ ಹೊಂದಿರುವ ಚಿತ್ರದ ಬಗ್ಗೆ ಚಿತ್ರತಂಡ ಕೆಲವೊಂದು ವಿಚಾರಗಳನ್ನ ಹಂಚಿಕೊಂಡಿದೆ. ನಾಯಕ ವಿಜಯ್ ರಾಘವೇಂದ್ರ ಮಾತನಾಡಿ, Jog one nought one suspense thriller ಹಾಗೂ ಆಕ್ಷನ್ ಥ್ರಿಲ್ಲರ್ ಚಿತ್ರ, ಲವ್, ಕಾಮಿಡಿ ಹೀಗೆ ಎಲ್ಲಾ ಅಂಶಗಳು ಇವೆ. ಅವಿನಾಶ್ ಆರ್ ಬಾಸೂತ್ಕರ್ ಸಂಗೀತ ನೀಡಿರುವ ಎರಡು ಹಾಡುಗಳು ಈಗಾಗಲೇ ಬಿಡುಗಡೆಯಾಗಿದ್ದು ಅಪಾರ ಮೆಚ್ಚುಗೆಗೆ ಪಾತ್ರವಾಗಿದೆ. ನನ್ನ ಚಿತ್ರಗಳಲ್ಲಿ ಒಂದೆರಡು ಹಿಟ್ ಹಾಡುಗಳು ಇರ್ತಾ ಇದ್ವು, ಆದ್ರೆ ಇತ್ತೀಚಿನ ನನ್ನ ಸಿನಿಮಾಗಳಲ್ಲಿ ಅಂತ ಹಿಟ್ ಹಾಡುಗಳು ಯಾವುದೇ ಇರಲಿಲ್ಲ. ಜೋಗ್ ಒನ್ not one ಚಿತ್ರದ ಹಾಡುಗಳು ಆ ಕೊರತೆಯನ್ನ ದೂರ ಮಾಡಿದೆ. ಈ ಚಿತ್ರದ ಹಾಡುಗಳು ಈಗಾಗಲೇ ಗೆದ್ದಿವೆ. ಇನ್ನು ನಿರ್ಮಾಪಕರ ಹೆಸರು ರಾಘವೇಂದ್ರ, ನಿರ್ದೇಶಕರ ಹೆಸರು ವಿಜಯ್. ಅವರಿಬ್ಬರ ಹೆಸರು ಸೇರಿಸಿದಾಗ ನನ್ನ ಹೆಸರು ವಿಜಯ್ ರಾಘವೇಂದ್ರ. ವಿಕ್ರಮ್ ನನ್ನ ಪಾತ್ರದ ಹೆಸರು. ಸುನಿತ್ ಹಲಿಗೇರಿ ಅವರ ಛಾಯಾಗ್ರಹಣದಲ್ಲಿ ಜೋಗ್ ನೋಡೋದೇ ಚಂದ ಅಂತ ಹೇಳಿ ಹೇಳಿದ್ದಾರೆ. ನಿರ್ದೇಶಕ ವಿಜಯ್ ಕನ್ನಡಿಗ ಮಾತನಾಡಿ, ಈ ಚಿತ್ರದ ಕತೆ ಬರೆದು ನಿರ್ಮಾಪಕರ ಹತ್ರ ಹೋದಾಗ ಕತೆ ಮೆಚ್ಚಿಕೊಂಡು ಚಿತ್ರ ನಿರ್ಮಾಣಕ್ಕೆ ಮುಂದಾದ್ರು. ಈ ಚಿತ್ರದ ಕತೆಗೆ ವಿಜಯ್ ರಾಘವೇಂದ್ರ ಅವರೇ ಸೂಕ್ತ ಎಂದು ಅಂದ್ಕೊಂಡ್ವಿ. ವಿಜಯ್ ರಾಘವೇಂದ್ರ ಅವರು ಕತೆ ಕೇಳಿ ನಟಿಸಲು ಒಪ್ಕೊಂಡ್ರು. ಇದೊಂದು ಥ್ರಿಲ್ಲರ್ ಕತೆ, ಪ್ರೇಕ್ಷಕರಿಗೆ ಇಷ್ಟ ಆಗತ್ತೆ ಅಂತ ತಿಳಿಸಿದ್ರು. Jog one nought one trailer ನೋಡಿದವರಿಗೆ ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ಅನ್ನೋದು ಗೊತ್ತಾಗುತ್ತೆ. ವಿಕ್ರಮ್ ಅಂದ್ರೆ ವಿಜಯ್ ರಾಘವೇಂದ್ರ ಹವ್ಯಾಸಿ ಫೋಟೋಗ್ರಾಫರ್. ಅವರು ಜೋಗ್ಗೆ ಬರ್ತಾರೆ. ಈ ಪೊಲೀಸ್ ಸ್ಟೇಷನ್ ಲಿಮಿಟ್ ನಲ್ಲಿ ನೂರ ಮೂವತ್ತೊಂದು ಜನ ಮಿಸ್ಸಿಂಗ್. ಆತ್ಮಹತ್ಯೆ ಮಾಡಿಕೊಂಡ ಮೂವತ್ತೊಂದು ಜನರ ಬಾಡಿ ಸಿಕ್ಕಿದೆ. ಉಳಿದವರು ಇನ್ನೂ ಮಿಸ್ಸಿಂಗ್ ಎಂದು ವಿಕ್ರಮ್ ಹೇಳ್ತಾರೆ. ಜೊತೆಗೆ ಅವರು ಜೋಗ್ ಬಂದ ಉದ್ದೇಶವನ್ನ ರಿವೀಲ್ ಮಾಡ್ತಾರೆ. ಇದಿಷ್ಟು ವಿಚಾರ ಟ್ರೇಲರ್ ನಲ್ಲಿದೆ. ವಿಜಯ ರಾಘವೇಂದ್ರ ಅವರಿಗೆ ನಾಯಕಿಯಾಗಿ ತೇಜಸ್ವಿನಿ ಶೇಖರ್ ನಟಿಸಿದ್ದಾರೆ ಈ ಚಿತ್ರದಲ್ಲಿ. ಇವರ ಜೊತೆ ಗೋವಿಂದೇಗೌಡ, ಕಡ್ಡಿಪುಡಿ ಚಂದ್ರು, ರಾಜೇಶ್ ನಟರಂಗ, ತಿಲಕ್, ನಿರಂಜನ್ ದೇಶಪಾಂಡೆ, ಶಶಿಧರ್, ಪ್ರಸನ್ನ, ಸುಂದರಶ್ರೀ, ಹರ್ಷಿತಾ ಗೌಡ ಜೋಗ್ ಒನ್ not one ಚಿತ್ರದ ತಾರಬಳಗದಲ್ಲಿದ್ದಾರೆ. ಕಲೈ ಮಾಸ್ಟರ್ ನೃತ್ಯ ಸಂಯೋಜನೆ ಮಾಡಿದ್ದು, ಮೋಹನ್ ರಂಗಕಹಳೆ ಸಂಕಲನ ಮತ್ತು ಥ್ರಿಲ್ಲರ್ ಮಂಜು ಸಾಹಸ ನಿರ್ದೇಶನವಿದೆ. ನಿರ್ಮಾಪಕ ಹಾಗೂ ಕ್ರಿಯೇಟಿವ್ ಡೈರೆಕ್ಟರ್ ರಾಘು ಅವರ ಸೆವೆನ್ ಸ್ಟಾರ್ ಪಿಕ್ಚರ್ಸ್ ಅಡಿಯಲ್ಲಿ ಅದ್ದೂರಿಯಾಗಿ ಸಿನಿಮಾ ನಿರ್ಮಾಣವಾಗಿದೆ. ಸದ್ಯ ಟ್ರೇಲರ್ನಿಂದ ಗಮನ ಸೆಳೀತಾ ಇರುವ ಸಿನಿಮಾ ಮಾರ್ಚ್ ಏಳರಂದು ತೆರೆಗೆ ಬರಲಿದೆ.